ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ನಿಮ್ಮ ವಾಹನದ ಆರ್ ಸಿ ಕಾರ್ಡು ಕಳೆದೋಗಿದೆ, ಇಲ್ಲ ಮಿಸ್ ಆಗಿದೆ, ಇಲ್ಲಾಂದರೆ ಏನಾದರೂ ಡ್ಯಾಮೇಜ್ ಆಗಿದೆ, ಯಾವ ರೀತಿ ಅದನ್ನು ಸ ಡೌನ್ಲೋಡ್ ಮಾಡ್ಕೊಳೋದು ಹೇಗೆ, ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ಎಲ್ಲೂ ಆರ್ ಟಿ ಒ ಆಫೀಸ್ಗೆ ಹೋಗಬೇಕು ಅನ್ನೋದಿಲ್ಲ, ಬೇರೆ ಎಲ್ಲೂ ಹೋಗಿ ನೀವು ಲಾ ಕ್ಯೂ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ತೊಗೋಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದು ಐದಿಂದ ಹತ್ತು ನಿಮಿಷ ನಿಮ್ಮ ಟೈಮ್ ಕೊಟ್ಟರೆ ನಿಮ್ಮ ಮೊಬೈಲಲ್ಲೇ ನೀವೇ ಜಸ್ಟ್ ಹತ್ತೇ ರೂಪಾಯಲ್ಲಿ ನೀವು ಡೌನ್ಲೋಡ್ನ ಮಾಡ್ಕೋಬೋದಾಗಿದೆ. ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಅಂತ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ ಆರ್ ಸಿ ಕಾರ್ಡ್ ನಂಬರ್ ಇದ್ದರೆ ಸಾಕಾಗುತ್ತೆ. ಯಾವ ರೀತಿ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ಪಾಗಿ ಲೈವಲ್ಲಿ ನಿಮಗೆ ತಿಳಿಸ್ಕೊಟ್ಟಿನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಚಿಕ್ಕದಾದಂಥ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇರ್ಬೋದು, ಇವಾಗ ಗೂಗಲ್ಗೆ ಹೋಗ್ಬಿಟ್ಟು ಪರಿವಾಹನ್ ಅಂತ ಹಾಕಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಿದ ತಕ್ಷಣ ಈಗ ಲಿಂಕ್ಗಳು ಓಪನ್ ಆಗುತ್ತೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೋಡ್ತಾ ಇರಲ್ಲ, ಈ ಥರ ವೆಬ್ಸೈಟ್ ಓಪನ್ ಆಗಿದೆ. ಪರಿವಾಹನ್ ಸೇವಾ ಅಂತ ಅಂದ್ಬಿಟ್ಟು ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಲೈಸೆನ್ಸ್ ರಿಲೇಟೆಡ್ ಸರ್ವಿಸಸ್ ಅಂತ ತೋರಿಸ್ತಾ ಇದೆ. ಇದ್ರ ಕೆಳಗಡೆ ಇನ್ನೂ ಕೆಳಗಡೆ ಬಂದರೆ ವೆಹಿಕಲ್ ರಿಲೇಟೆಡ್ ಸರ್ವಿಸಸ್ ಅಂತ ತೋರಿಸ್ತಾ ಇದೆ. ಇಲ್ಲಿ ವೆಹಿಕಲ್ ರಿಲೇಟೆಡ್ ಸರ್ವಿಸ್ ಅಂತ ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಅಂತಿದೆಯಲ್ಲ, ಕ್ಲಿಕ್ ಅಂತ ಚೆಕ್ ಅಂತಿದೆಯಲ್ಲ, ಚೆಕ್ ಮೇಲೆ ಕ್ಲಿಕ್ನ ಮಾಡೀನಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಇದು ಬಂದಿದೆ ಇಲ್ಲಿ ರಿಲೇಟೆಡ್ ಸರ್ವಿಸು. ಇಲ್ಲಿ ಫಸ್ಟು ನೀವು ಸ್ಟೇಟ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಎಲ್ಲ ಆಲ್ ಓವರ್ ಒಂದೇ ಪೋರ್ಟಲ್ ಆಗಿರೋದ್ರಿಂದ ಯಾವುದೇ ಆದ್ರೂ ಇಲ್ಲಿ ಯಾವುದೇ ಸ್ಟೇಟ್ ಆದರೂ ಇಲ್ಲಿ ಡೌನ್ಲೋಡ್ನ ಮಾಡ್ಕೋಬೋದು. ಇವಾಗ ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಆಪ್ಷನ್ಗೆ ನೋಡ್ಬೋದು. ಇಲ್ಲಿ ನಿಮ್ಮ ಡಿ ಎಲ್ಗೂ ಕೂಡ ಮೊಬೈಲ್ ನಂಬರ್ ಲಿಂಕ್ ಮಾಡೋ ಆಪ್ಷನ್ ಕೂಡ ಇದೆ. ಯಾವ ರೀತಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ಮೊಬೈಲ್ ನಂಬರ್ ಡಿ ಎಲ್ಗೆ ಲಿಂಕ್ ಮಾಡೋದು ಹೇಗೆ ಅಂತ. ಅದಾದಮೇಲೆ ಇವಾಗ ನೋಡ್ಬೋದು, ಫಸ್ಟಾಗಿ ಇಲ್ಲಿ ಲಾಗಿನ್ ಆಗಬೇಕಾಗತ್ತೆ. ಅಂದರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರಿಂದ ಲಾಗಿನ್ ಆಗಬೇಕಾಗತ್ತೆ. ನೋಡ್ಬೋದು ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಎರಡು ಆಪ್ಷನ್ ತೋರಿಸ್ತಾ ಇದೆಯಲ್ಲ. ಫಸ್ಟ್ ಆಪ್ಷನ್ ವಿಜ vehicle registration, second one registering authority ಅಂತ ತೋರಿಸ್ತಾ ಇದೆ. ಫಸ್ಟ್ ಒನ್ನು ವೆಹಿಕಲ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಆಪ್ಷನ್ ಓಪನ್ ಆದಾಗ ನಿಮ್ಮ ಆರ್ ಸಿ ಕಾರ್ಡ್ ನಂಬರ್ ಏನಿರುತ್ತಲ್ಲ, ರಿಜಿಸ್ಟ್ರೇಷನ್ ನಂಬರು, ಅದನ್ನ ಹಾಕೋಬೇಕಾಗತ್ತೆ. ಎಂಟರ್ನ ಮಾಡಿಕೊಂಡು ಇಲ್ಲಿ ಕೆಳಗಡೆ ಚೆಕ್ ಬಾಕ್ಸ್ ಒಂದು ಚಿಕ್ಕದಾದ ಒಂದು ಚೆಕ್ ಬಾಕ್ಸ್ ನೋಡ್ತಾ ಇತ್ತಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಟೋಮೆಟಿಕಲಿ ಅಲ್ಲಿ ನಿಮ್ಮ ಸ್ಟೇಟು ಮತ್ತು ನಿಮ್ಮ ಆರ್ ಟಿ ಒ ಆಫೀಸು ತೋರಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಈ ಥರ ಬಾಕ್ಸ್ ಓಪನ್ ಆಗುತ್ತೆ. ಚೆಕ್ ಬಾ ಇಲ್ಲಿ ನಿಮ್ಮ ಪ್ರೊಸೀಡ್ ಅನ್ನೋ ಆಪ್ಷನ್ ತೋರಿಸುತ್ತೆ. ಮೇಲ್ಗಡೆ ಪ್ರೊಸೀಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಇದೆಯಲ್ಲ, ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಇದು ಓಪನ್ ಆಗಿದೆ. ನೋಡ್ಬೋದು ಇವಾಗ ಇಲ್ಲಿ login services, online services sorry online services ಅಂತ ಇಲ್ಲಿ ಪ್ರತಿಯೊಂದು ಕೂಡ ನೀವು ಆರ್ ಸಿ ಕಾರ್ಡಲ್ಲೇ ಆಗಿರ್ಬೋದು, ಏನಾದರೂ ಡಿ ಎಲ್ ಆಗಿರ್ಬೋದು, ಇಲ್ಲಿ ಕಲೆಕ್ಷನ್ನ ಮಾಡ್ಕೋಬೋದು. ಫಸ್ಟಾಗಿ ಇಲ್ಲಿ ನಿಮಗೆ ತೋರಿಸ್ಕೊಡ್ತದೆ ಆರ್ ಸಿ ಪರ್ಟಿಕಲ್ಸ್ ಅಂತ. ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆರ್ ಟಿ ಪರ್ಟಿಕಲ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೆಕ್ಸ್ಟ್ ಆಪ್ಷನ್ ಇದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ಆಲ್ರೆಡಿ ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ನಾವು ಆಲ್ರೆಡಿ ಹಾಕಿದ್ರಿಂದ ಇಲ್ಲಿ ತೋರಿಸ್ತಾ ಇದೆ. ಇವಾಗ ನಿಮ್ಮ ಕ್ಲಾ ಚಾಸಿಸ್ ನಂಬರ್ನ ಹಾಕೋಬೇಕಾಗತ್ತೆ. ಚಾಸಿಸ್ ನಂಬರ್ನ ಲಾಸ್ಟ್ ಫೈವ್ ನಂಬರ್ಸ್ ಮಾತ್ರ ಎಂಟರ್ನ ಮಾಡ್ಕೊಳ್ಳಿ, ಫುಲ್ ಹಾಕೋಬೇಡಿ. ಫೈವ್ ನಂಬರ್ ಹಾಕ್ಕೊಂಡು ಇಲ್ಲಿ ಕೆಳಗಡೆ ವೆರಿಫೈ ಡೀಟೇಲ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ಎಲ್ಲ ಡೀಟೇಲ್ ಪೀಚ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಈ ಥರ ಓಪನ್ ಆಗಿದೆ ನೋಡ್ಬೋದು ಇಲ್ಲಿ. ಇವಾಗ ಅಥೆಂಟಿಕೇಷನ್ your self ಅಂತ ಕೇಳ್ತಾ ಇದೆ. ಫಸ್ಟಾಗಿ ಮೊಬೈಲ್ ನಂಬರ್ ಲಿಂಕ್ ಇದೆ. ಫಸ್ಟ್ ಒಂದು ಆಪ್ಷನ್ ಬ್ಲೂ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂದಾಗ ಇಲ್ಲಿ ಯೂಸಿಂಗ್ ಆಧಾರ್ ಕಾರ್ಡ್ ಅಂತಿದೆಯಲ್ಲ, ಆಧಾರ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ತಾಯಿದ್ದೀನಿ. ಆಧಾರ್ ಕಾರ್ಡ್ ಮಿಸ್ ಆಗಿದೆ ನಂದು, ಸೇಮ್ ನಂಬರ್ ಇಲ್ಲ, ಅದಕ್ಕೋಸ್ಕರ ಆಧಾರ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ಬೋದು Aadhaar card O T P ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದಮೇಲೆ ಆಧಾರ್ ಕಾರ್ಡ್ ನಂಬರ್ ಇಲ್ಲ ಆಧಾರ್ ವರ್ಚುವಲ್ I D ಅಂತ ತೋರಿಸ್ತಾರೆ. ಆಧಾರ್ ಕಾರ್ಡ್ ನಂಬರ್ ಅಂತ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಮೊಬ್ ಆಧಾರ್ ಕಾರ್ಡ್ ನಂಬರ್ ಅಂತ ಹಾಕ್ಕೊಳ್ಳಿ. ಅದಾದಮೇಲೆ ಚೆಕ್ ಬಾಕ್ಸ್ ಇದೆಯಲ್ಲ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಕೆಳಗಡೆ ಬರಬೇಕಾಗತ್ತೆ. ಡೀಟೇಲ್ ಎಲ್ಲ ನೋಡಿಕೊಂಡು ಆಧಾರ್ ಕಾರ್ಡ್ಗೆ ಮೇಯ್ನಾಗಿ ಮೊಬೈಲ್ ನಂಬರ್ ಲಿಂಕ್ ಇರಬೇಕಾಗತ್ತೆ. ಅದೇ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಇಲ್ಲಿ ಗೆಟ್ ಒ ಟಿ ಪಿ ಅಂತಿದೆಯಲ್ಲ, ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಏನು ಲಿಂಕ್ ಆಗಿರುತ್ತಲ್ಲ ಮೊಬೈಲ್ ನಂಬರು, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಆಧಾರ್ ಒ ಟಿ ಪಿ ಇಲ್ಲಿ ಕ್ಲಿಕ್ನ ಟೈಪ್ನ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡ್ಕೊಂಡು ಇಲ್ಲಿ ವ್ಯಾಲಿಡೇಟ್ ಒ ಟಿ ಪಿ ಅಂತ ಆಪ್ಷನ್ ನೋಡ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಡೀಟೇಲ್ ಎಲ್ಲ ಪೀಚಾಗಿ ಬರುತ್ತೆ. ನಿಮ್ಮ ಆರ್ ಸಿ ಕಾರ್ಡಲ್ಲಿ ಏನೆಲ್ಲ ಡೀಟೇಲ್ ಇರುತ್ತಲ್ಲ, ಅದು ಓನರ್ ಹೆಸರಾಗಿರ್ಬೋದು, ಡೀಟೇಲ್ಸ್ ಆಗಿರ್ಬೋದು, ಗಾಡಿ ವೆಹಿಕಲ್ಸ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನೋಡ್ಬೋದು. ಡೀಟೇಲ್ಸ್ ಎಲ್ಲ ನೋಡ್ಕೊಂಡು ಕೆಳಗಡೆ ಬಂದರೆ ಫೀಸ್ ಪ್ಯಾನೆಲ್ ಕೂಡ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಫೀಸ್ ಪ್ಯಾನೆಲ್ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದು ಕೂಡ ನೋಡ್ಬೋದು. ಕೆಳಗಡೆ ಬಂದು ನೋಡ್ತಾ ಇಲ್ಲ, ನಿಮ್ಮ ಅಮೌಂಟ್ ಜಸ್ಟ್ ಹತ್ತೇ ರೂಪಾಯಲ್ಲಿ ನೀವು ಡೌನ್ಲೋಡ್ನ ಮಾಡ್ಕೋಬೋದಾಗಿದೆ. ಕೇವಲ ಒಂದು ಐದೈದು ನಿಮಿಷ ಟೈಮ್ ಕೂಡ ಆಗುತ್ತೆ ಇದಕ್ಕೆ. ನೋಡೋದಲ್ಲ, ಇಲ್ಲಿ ಮೇಕ್ ಪೇಮೆಂಟ್ ಇದೆಯಲ್ಲ, ಪೇಮೆಂಟ್ ಅಂತ ಅಂದ್ಬಿಟ್ಟು ಪೇಮೆಂಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳಿ. ಕನ್ಫರ್ಮ್ ಪೇಮೆಂಟ್ ಅಂತ ಅಂದ್ಬಿಟ್ಟು ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜಿಗೆ ಥರ ಬಂದಿದೆ. ಇಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಗೇಟ್ವೇನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಖಜಾನ ಅಂತ ಸೆಲೆಕ್ಟ್ನ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಕಂಟಿನ್ಯೂ ಅಚ್ಚ ಸಾರಿ ಚೆಕ್ ಬಾಕ್ಸ್ ಇದೆಯಲ್ಲ, ಇಲ್ಲೊಂದು ಚೆಕ್ ಬಾಕ್ಸ್ ಇದೆ ನೋಡ್ಬೋದು. I accept term and condition check box ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗಿದೆ. ಇಲ್ಲಿ ನೋಡ್ಬೋದು. ಇವಾಗ ಇಲ್ಲಿ ಇಲ್ಲಿ ಮತ್ತೆ ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. Mode of payment U P I net banking ಯಾವುದು ಅಂತ ಅಂದ್ಬಿಟ್ಟು ಯು ಪಿ ಐ ಅಂತ ನಾನು ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಟೈಪ್ ಆಫ್ ಅಗ್ರಿಗೇಟರ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಯಾವುದೊಂದು ಸೆಲೆಕ್ಟ್ನ ಮಾಡ್ಕೊಳ್ಳಿ. S B I E pay ಅಂತ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಯಾವ ರೀತಿ ಕಾಣ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ ಸೇಮ್ ಅದೇ ರೀತಿ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಳ್ಳಿ. ಕ್ಯಾಪ್ಚರ್ ಕೋಡ್ ಎಂಟರ್ನ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಚೆಕ್ ಬಾಕ್ಸ್ ನೋಡ್ತಾ ಇದೆಯಲ್ಲ, ಎರಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ಇಲ್ಲಿ ಇಲ್ಲಿ ಕೂಡ ಆಪ್ಷನ್ ಇದೆ, credit card, debit card, net banking ಯಾವುದು ಅನ್ನೋದನ್ನ ಇಲ್ಲಿ ಕೂಡ ನೀವು ಸೆಲೆಕ್ಟ್ನ ಮಾಡ್ಕೋಬೋದು. ನೀವು ಇಲ್ಲಿ ನಾನಿಲ್ಲಿ ಸೆಲೆಕ್ಟ್ನ ಮಾಡ್ಕೊಂಡ್ರೆ ಯು ಪಿ ಐ ಅಂತ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಯು ಪಿ ಐ ಸೆಲೆಕ್ಟ್ನ ಮಾಡಿಕೊಂಡ್ರೆ ಇಲ್ಲಿ ಕೂಡ ಎರಡು ಆಪ್ಷನ್ ನೋಡ್ಬೋದು. Enter your U P I I D number ಅಂತ ತೋರಿಸ್ತಾ ಇದೆ. ಇಲ್ಲಿ U P I Q R code ಅಂತ ಇದೆ. ನಾನು ಕ್ಯೂ ಆರ್ ಕೋಡ್ನ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ನ ಮಾಡಾದಮೇಲೆ ಇಲ್ಲಿ ಕೆಳಗಡೆ ಪೇ now ಅನ್ನೋ ಆಪ್ಷನ್ ಓಪನ್ ಆಗಿದೆ, ನೋಡ್ಬೋದು. ಇಲ್ಲಿ ಸೆಲೆಕ್ಟ್ ಆದಮೇಲೆ ಪೇ now ಅಂತ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಪೇ now ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಕ್ಯೂ ಆರ್ ಕೋಡ್ ಓಪನ್ ಆಗಿದೆ. U P I Q R code open ಆಗಿದೆ. ಆರಾಮಾಗಿ ನೀವು ಫೋನ್ಪೇ, ಗೂಗಲ್ ಪೇ ಮಾಮೂಲಿ ಯಾವ ರೀತಿ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ತೀರಲ್ಲ ಅದೇ ರೀತಿ ಪೇಮೆಂಟ್ನ ಮಾಡ್ಬೋದಾಗಿದೆ. ಈಸಿಯಾಗಿ ಪೇಮೆಂಟ್ ಮಾಡಿದ್ರೆ ಆರಾಮಾಗಿ ನಿಮ್ಮ ಡೌನ್ಲೋಡ್ ಆಗುತ್ತೆ. ಇವಾಗ ನೋಡ್ಬೋದು, ಇಷ್ಟು ಮಾಡಿಕೊಂಡ್ರೆ ನಿಮಗೆ ಸರ್ಟಿಫಿಕೇಟ್ ಆರಾಮಾಗಿ ನಿಮ್ಮ ಫೋನೆಲ್ಲ ಡೌನ್ಲೋಡ್ ಕೂಡ ಆಗುತ್ತೆ. ಇಲ್ಲಿ ನೋಡ್ಬೋದು ಇವಾಗ ಇದು ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ಇಲ್ಲಿ ಇವಾಗ ಪ್ರಿವ್ಯೂನ ಕೊಡಬೇಕಾಗತ್ತೆ. ನಿಮ್ಗೇನಾಯಿತು, ನಿಮ್ಗೇನು ಅನಿಸ್ತು, ಇದ್ದು ನಿಮ್ಗೆ ಈಸಿ ಅನ್ನಿಸ್ತಾ ಅಂತ ಫೀಡ್ಬ್ಯಾಕ್ನ ಕೊಡಿ. ಇಲ್ಲಿ ಎಕ್ಸಲೆಂಟ್, ನಿಮಗೆ ಇಷ್ಟ ಆದರೆ ಎಕ್ಸಲೆಂಟು, ವೆರಿ ಗುಡ್ಡು, ಇಲ್ಲ ಗುಡ್ಡು, ಆವರೇಜು ಯಾವುದು ಅಂತ ಸೆಲೆಕ್ಟ್ನ ಮಾಡ್ಕೊಂಡು ಸಬ್ಮಿಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಆದರೆ ಸಬ್ಮಿಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ಇವಾಗ ನೀವು ಫೀಸ್ ಕಟ್ಟಿರೋದಕ್ಕೆ ಅಮೌಂಟ್ ಎಷ್ಟು ಅಂತ ಹೇಳಿ ತೋರಿಸುತ್ತೆ, ಚಾರ್ಜಸ್ ಎಷ್ಟಾಗಿದೆ ನಿಮಗೆ ಚಾರ್ಜು ಅಂತ ಅಂದ್ಬಿಟ್ಟು. ಕೆಳಗಡೆ ಬಂದರೆ ನೀವು ಆರ್ ಸಿದು ಪ್ರಿಂಟ್ಔಟ್ನು ಕೂಡ ತೊಗೋಬೋದಾಗಿರುತ್ತೆ. ಕೆಳಗಡೆ ನೋಡ್ಬೋದು, ಇಲ್ಲಿ ಪ್ರಿಂಟ್ ತೊಗೋಂತ ಇದೆಯಲ್ಲ, ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದ್ದೊಂದು ಪ್ರಿಂಟ್ ತೊಗೋಬೋದು ಫೀಸ್ ಕಟ್ಟಿರೋದು. ಇಲ್ಲ ನಿಮಗೆ R C card print R C particular certificate ಅಂತಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ನಿಮ್ಮ ವೆಹಿಕಲ್ ಪರ್ಟಿಕ್ಯುಲರ್ ಸರ್ಟಿಫಿಕೇಟು ಓಪನ್ ಆಗುತ್ತೆ. ನೋಡ್ತಾ ಇರಲ್ಲ ಯಾವ ಡಿಸ್ಟಿಕ್ದು ಏನು ಎಲ್ಲ ಪ್ರತಿಯೊಂದು ಕೂಡ ನಿಮ್ಮ ಆರ್ ಸಿ ಕಾರ್ಡಲ್ಲಿ ಏನೆಲ್ಲ ಡೀಟೇಲ್ಸ್ ಇರುತ್ತೆ ಅದೆಲ್ಲ ಇದರಲ್ಲಿರುತ್ತೆ. ಪ್ರಿಂಟೌಟ್ ಕೂಡ ಮಾಡಿಟ್ಕೋಬೋದು, ಇಲ್ಲಾಂದರೆ ಡೌನ್ಲೋಡ್ ಮಾಡಿ ನೀವು ಫೋನಲ್ಲಿ ಸೇವ್ ಮಾ ಮಾಡಿಟ್ಕೋಬೋದಾಗುತ್ತೆ. ನೋಡೋದಲ್ಲ ಯಾವ ರೀತಿ ನಿಮ್ಮ ಈಸಿಯಾಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಯಾವುದೇ ಆದಂಥ ಡಾಕ್ಯುಮೆಂಟ್ ಇಲ್ಲದೆ ಆರಾಮಾಗಿ ಕೇವಲ ಹತ್ತೇ ರೂಪಾಯಲ್ಲಿ ಎಲ್ಲೂ ವೆಯ್ಟ್ ಮಾಡದೆ, ಟೈಮ್ ವೇಸ್ಟ್ ಮಾಡದೆ, ಅಮೌಂಟು ವೇಸ್ಟ್ ಮಾಡದೆ ಹತ್ತೇ ರೂಪಾಯಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಡೌನ್ಲೋಡ್ ಮಾಡ್ಕೊಳೋದು ಹೇಗೆ ನಿಮ್ಮ ಆರ್ ಸಿ ಸರ್ಟಿಫಿಕೇಟ್ನ ಅಂತ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.